ಬಾರ್ಯ ಗ್ರಾಮಸಭೆಯಲ್ಲಿ ಸ್ಮಶಾನ ವಿಚಾರದಲ್ಲಿ ವಾಗ್ಯುದ್ಧ. ಸ್ಮಶಾನದ ಜಾಗದ ಬಗ್ಗೆ ಕೋರ್ಟ್ ದಾವೆ ಹಾಕಿರುವುದಕ್ಕೆ ಚರ್ಚೆ. ಏಕಾಏಕಿ ತಾರಕಕ್ಕೇರಿದ ಗ್ರಾಮಸ್ಥರ ನಡುವಿನ ವಾದ ಪ್ರತಿವಾದ. ಮಾತಿನ ಚಕಮಕಿ ತಾರಕಕ್ಕೇರಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪುವ ಮುನ್ನ ಪೊಲೀಸರ ಎಂಟ್ರಿ. ಉಪ್ಪಿನಂಗಡಿ ಠಾಣಾ ಪೊಲೀಸರ ಎಂಟ್ರಿಯಿಂದ ಪರಿಸ್ಥಿತಿ ಹತೋಟಿ.
ಅದರ ನಂತರ ಅದರ ಬಗ್ಗೆ ಕ್ರಮ ತಗೊಳ್ತೇವೆ. ದಯವಿಟ್ಟು ದಯವಿಟ್ಟು ಇಲ್ಲಿ ಇದಕ್ಕೆ ಜಗಳಕ್ಕೆ ಇನ್ನೊಂದು ಇದಕ್ಕೆ ಕಾರಣ ಆಗೋದು ಬೇಡ. ನಿಮಗೆ ಗೊತ್ತಿದೆ, ಕೋರ್ಟಲ್ಲಿ ಇರೋದ್ರಿಂದ ಯಾವುದೇ ಬಗ್ಗೆ ಯಾವುದೇ ರೀತಿ ದಯವಿಟ್ಟು
ಸರ್, ಮಾನ್ಯ ನೋಡಲ್ ಅಧಿಕಾರಿ ಅವರೇ, ಒಂದು ನಿಮಿಷ.
ಒಂದು ನಿಮಿಷ.
ಇವತ್ತು ಕೇಳಿ, ಅದು ನನ್ನ ಗ್ರಾಮಕ್ಕೆ ಸಂಬಂಧ ಆಗ್ತದೆ. ಆದರೂ ಕೂಡ ಅಲ್ಲಿ ಆಗಬಾರ್ದು ಅಂತ ಹೇಳಿ ನಾವು ಆಗಬೇಕು ಅಂತ ಹೇಳ್ತಾ ಇಲ್ಲ. ಒಂದು ಮತ್ತೊಂದು, ನಾವು ಇಲ್ಲಿ ಮಾತಾಡ್ಬೋದಿತ್ತು. ಮೊನ್ನೆ ಸಹ ಅವ್ರ ಹತ್ರ ಹೇಳಿದ್ದೇನೆ, ಅದಕ್ಕೆಲ್ಲರ ಒಂದು ಸಮ್ಮುಖದಲ್ಲಿ ಕಾನೂನು ಕ್ರಮ ತೆಗೊಳ್ಳೋ ಅಂತೇಳಿ. ಆ ಮುಖಾಂತರ PDO ಹೇಳಿದ್ರು ಅಲ್ಲಿ ಅದು ಕೋರ್ಟಲ್ಲಿದೆ ಅಂತೇಳಿ. ಕೋರ್ಟಲ್ಲಿದ್ರೆ ಅದಕ್ಕೆ ಮಾತಾಡಿ ಪ್ರಯೋಜನ ಇಲ್ಲ ಅಲ್ವಾ? ಅದು ಕೋರ್ಟ್ ಯಾವ ರೀತಿ ಬರ್ತದೆ ಆ ರೀತಿ. 12,000 ಹತ್ರ ಹೇಳಿದೆ, ಕೋರ್ಟಲ್ಲಿದೆ, ಯಾಕೆ ಸುಮ್ಮನೆ ಮಾತಾಡಿ ಅಶುದ್ಧ ವಾತಾವರಣಕ್ಕೆ ಅವಕಾಶ ಕೊಡ್ತೀರಾ, ಇದು ಬೇಡ ಅಂತ ಹೇಳಿ. ಅವರು ಬಾಯಿಗೆ ಬಂದಾಗೆ ಮಾತಾಡಿದ್ರೆ ನಾವು ಸಹ ಒಂದು ಸಾಮಾನ್ಯರಲ್ಲ, ನಾವು ಸಹ ಒಂದು ಗ್ರಾಮಸ್ಥರಲ್ಲ. ಅವರಿಗೆ ಉದ್ರಿಕೆಯಾಗಿ ನನಗೆ ಏನಿಲ್ಲ, ಅವರಿಗೆ ಫುಲ್ ಮಾಡ್ತಾ ಇದ್ದೀನಿ ನಾನು. ಅದನ್ನು ಮಾಗಿಸುವಂತ ನಾವು ಗೊತ್ತಿಲ್ಲ ನಮಗೆ.
ಅವರು ಯಾರಿಗೂ ಮರ್ಯಾದೆ ಕೊಡ್ತಾ ಇಲ್ಲ, ನಿಮ್ಗೆ ಮರ್ಯಾದೆ ಇಲ್ಲ, ಯಾರಿಗೂ ಮರ್ಯಾದೆ ಇಲ್ಲ.
ಸಾಕು ಸಾಕು, ಆಯ್ತು, ನಿಮ್ಮ ಅಭಿಪ್ರಾಯ ಹೇಳಿದ್ರೆ ಸಾಕು ಸಾಕು ಗ್ರಾಮಸ್ಥರು, ದಯವಿಟ್ಟು ಸಾಕು ಸಾಕು. ಇನ್ನ ಆ ವಿಚಾರದ ಬಗ್ಗೆ ಚರ್ಚೆ ಬೇಡ. ಆ ವಿಷಯದ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿಲ್ಲ, ಅವಕಾಶ ಇಲ್ಲ.
ಸರ್ ಸರ್ ಸರ್, ಒಂದು ದಯವಿಟ್ಟು ಒಂದೇ ವಿಷಯ.
ಸಮಾಧಾನ. ಸಮಾಧಾನ.
ಅವ್ರು ಏನು ಮಾತಾಡ್ತಾರೆ? ನಾನು ಗೌರವ ಕೊಟ್ಟೆ ಮಾತಾಡುದು. ಕೋರ್ಟಲ್ಲಿ ಇದ್ರೆ ಮಾತಾಡ್ಲಿಕ್ಕೆ ಆಗ್ತದಾ? ಅಲ್ಲಿ ರಾಜ್ಯಕ್ಕೆ ಅಂತ ಇದಕ್ಕೆ ಅಂತ ಕೋರ್ಟ್ಗೆ ಮರ್ಯಾದೆ ಇಲ್ವಾ? ಕೋರ್ಟ್ಗೆ ಮರ್ಯಾದೆ ಇಲ್ವಾ?
ಗ್ರಾಮಸ್ಥರೇ,
ಜಾತಿ ಜಾತಿ ಪೂಜಾರಿ ಜಾತಿ ಜಾತಿ.
ಕೋರ್ಟಲ್ಲಿ ಇರೋದ್ರಿಂದ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ
ಪೂಜಾರಿ.
ಪ್ರಸನ್ನ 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 ಪ್ರಸನ್ನ.
ದಯವಿಟ್ಟು ಒಮ್ಮೆ ಒಂದ್ಸಲ ಎಲ್ಲ ಕೂತ್ಕೊಳ್ಳಿ, ಹೇಳ್ತೇನೆ, ಕೂತ್ಕೊಳ್ಳಿ, ಮತ್ತೆ ಮಾತಾಡಿ, ಕೂತ್ಕೊಳ್ಳಿ. ದಯವಿಟ್ಟು ಸಮಾಧಾನ.
ಅಧ್ಯಕ್ಷರೆಲ್ಲ ಅಂಚೆ ಏಕವಚನ ಸರಿ.
ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ ದಯವಿಟ್ಟು.
ಜಾತಿ
ಕೂತ್ಕೊಳ್ಳಿ,
ಯಾವ ಗ್ರಾಮ?
ದಯವಿಟ್ಟು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಯಾವ ಗ್ರಾಮ?
ಗ್ರಾಮ ಸಭೆಯಲ್ಲಿ ಅಲ್ಲೋಲ ಕಲ್ಲೋಲ, ಬಹಳಷ್ಟು ಸಂಚಲನವನ್ನು ಮೂಡಿಸಿದೆ. ಗಲಾಟೆಯ ರೀತಿಯಂತ ವಾತಾವರಣ ನಿರ್ಮಾಣ ಆಗಿದೆ. ಮಾರಾಮಾರಿ ಆಗುವಂತಹ ಭೀತಿಯೂ ಕೂಡ ಇತ್ತು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಪ್ರತಿನಿಧಿ ಮನೀಶ್ ಅಲ್ಲಿದ್ದಾರೆ. ಮನೀಶ್ ಅಂಚನ್ ರವರು. ಮನೀಶ್ ಅಂಚನ್, ನಮಸ್ತೆ.
ಎಸ್, ನಮಸ್ತೆ ದಾಮೋದರ್, ಹೇಳಿ.
ಏನಾಯ್ತು ಬಾರ್ಯ ಗ್ರಾಮ ಸಭೆಯಲ್ಲಿ?
ಬಾರ್ಯ ಗ್ರಾಮ ಸಭೆ ಪ್ರಾರಂಭದಲ್ಲಿ ಬಹಳ ಶುದ್ಧ ರೀತಿಯಿಂದ ನಡೀತಿತ್ತು. ಆದ್ರೆ ಬಾರ್ಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪುತ್ತಿಲ ಗ್ರಾಮದ ಪಿಲ್ಯ ಚಿಮ್ಮುಳ್ ಎಂಬ ಭಾಗದಲ್ಲಿ ಸ್ಮಶಾನಕ್ಕೆ 48 ಸೆನ್ಸ್ ಜಾಗ ಕಾಯ್ದಿರಿಸಲಾಗಿತ್ತು. ಈ ಜಾಗದ ವಿಷಯದಲ್ಲಿ ಮೊದಲೇ ತಕರಾರು, ಸ್ಮಶಾನ ಆಗ್ಬಾರ್ದು, ನಮ್ಮ ಸ್ವಂತ ಜಾಗ, ಅಕ್ಕಪಕ್ಕದವರ ಮನೆದ ದೈವ ದೇವರುಗಳ ಇರುವ ಭೂಮಿ ಅಂತ ಹೇಳಿ ಆಕ್ಷೇಪಗಳು ಕೂಡ ಕೇಳಿ ಬರ್ತಿತ್ತು. ಈ ಬಗ್ಗೆ ನ್ಯಾಯಾಲಯದಲ್ಲಿ ಚರ್ಚೆ ನಡೀತಾ ಇದೆ.
ದಾವೆ ಇದೆ, ದಾವೆ.
ದಾವೆ ಇದೆ. ಈ ಕಾರಣಕ್ಕಾಗಿ ಗ್ರಾಮಸ್ಥರು ಒಂದು ಪೈಕಿ ಗ್ರಾಮಸ್ಥರು ಈ ವಿಷಯ ಮಾತಾಡಬಾರದು ಅಂತ ಒಂದು ಗ್ರಾಮಸ್ಥರ ವಾದ, ಇನ್ನೊಂದು ಪೈಕಿ ಗ್ರಾಮಸ್ಥರಿಂದ ಯಾಕೆ ನ್ಯಾಯಾಲಯಕ್ಕೆ ಹಾಕಿದ್ದು ಅಂತ ಗ್ರಾಮಸ್ಥರ ವಾದ. ಪಂಚಾಯತ್ ನ್ಯಾಯಾಲಯಕ್ಕೆ ಹಾಕುವ ಅಗತ್ಯ ಇತ್ತ, ನ್ಯಾಯ ಗ್ರಾಮ ಮಟ್ಟದಲ್ಲಿ ಬಗೆಹರಿಸಬಹುದಲ್ಲ ಎಂಬುದು ಗ್ರಾಮಸ್ಥರೊಂದು ವಾದ ಆಗ್ತಿತ್ತು ದಾಮೋದರ್. ಆ ಸಂದರ್ಭ
ವಾದ ಹೀಟ್ ಆಫ್ the moment ಆಗಿದೆ ಹೇಗೆ? ಯಾಕೆ ಅದು ಅಷ್ಟೊಂದು ಉದ್ರೇಕಕಾರಿಯಾಗಿ ಆಯಿತು?
ವಾದ ಉದ್ರೇಕಕಾರಿಯಲ್ಲಿ ಕೆಲವೊಂದು ವಾದದ ಸಂದರ್ಭದಲ್ಲಿ ನೇರವಾಗಿ ಒಬ್ಬರನ್ನು ಗುರಿಯಾಗಿರಿಸುವಂತಹ ಮಾತುಗಳು ಕೂಡ ನಡೆಯಿತು. ಮತ್ತೆ ಪ್ರಚೋದನೆಗೆ ಕೂಡ ಕಾರ್ಯ ಆಗುವಂತಹ ಮಾತುಗಳು ಕೂಡ ಬಂತು ದಾಮೋದರ್. ಈ ಮಧ್ಯೆ ಉಪ್ಪಿನಂಗಡಿ ಪೊಲೀಸ್ ಠಾಣಾ ಪೊಲೀಸರು ಮಧ್ಯೆ ಪ್ರವೇಶಿಸಿ ಕೋಲಾಹಲವನ್ನು ತಪ್ಪಿಸಿದ್ದಾರೆ. ಈಗ ಗ್ರಾಮ ಸಭೆ ಸುಖಕರವಾಗಿ ನಡೀತಾ ಉಂಟು ದಾಮೋದರ್.
ಸುಖ ನಡೀತಾ ಉಂಟು. ಸ್ವಲ್ಪ ಕಾಲ, ಕೆಲ ಕಾಲ ಸ್ವಲ್ಪ ಪರಿಸ್ಥಿತಿ
ಅಲ್ಲೋಲ ಕಲ್ಲೋಲ ಆಗಿದೆ. ಕೆಲವು ವೈಯಕ್ತಿಕ ವಿಷಯಗಳಿಗೆ ಕೂಡ ಚರ್ಚೆಗೆ ಗ್ರಾಸವಾಯಿತು ದಾಮೋದರ್.
ಓಕೆ, ಧನ್ಯವಾದ ಮನೀಶ್ ನಮ್ಮ ಜೊತೆಗೆ ಮಾತನಾಡೋದಕ್ಕೆ.